ಈಗ ಕೆ- ಕೆಲವರು ಸಚಿವರು, ಶಾಸಕ, ಶ- ಕೆಲ ಶಾಸಕರು ಏನು ಹೇಳ್ತಾ ಇದ್ದಾರೆ, ನಾವೆಲ್ಲ ಸಂಗ್ರಹ ಮಾಡಿ ದುಡ್ಡು ಕೊಟ್ಟಿದ್ವಿ, ನಮ್ಗೆ ಆಹ್ವಾನ ಸಿಕ್ಕಿಲ್ಲ. ಜಗದೀಶ್ ಶೆಟ್ಟರ್ ಹೇಳಿದಾರೆ, ನಾವು ಹ- ಹತ್ತು ಕೋಟಿ ನಾನು ಸಂಗ್ರಹ ಮಾಡಿ ಕೊಟ್ಟು ನನಗೂ ಆಹ್ವಾನ ಬಂದಿಲ್ಲ. ಲಕ್ಷ್ಮಣ ಸವದಿ ಹೇಳಿದ್ದಾರೆ, ನಾನು ಹತ್ತು ಲಕ್ಷ ಕೊಟ್ಟಿದ್ದೀನಿ, ನನಗೂ ಆಹ್ವಾನ ಬಂದಿಲ್ಲ ಅಂತ.
ಖಂಡಿತವಾಗಿಯೂ ದೊಡ್ಡ ಮೊತ್ತದ ಆ ದೇಣಿಗೆ ನೀಡಿದವರು ತುಂಬ ಮಂದಿ ಇದ್ದಾರೆ. ಅಷ್ಟು ಮಂದಿಯನ್ನು ಕರೆದು ಅಲ್ಲಿ ಕೂಡಿಸುವ ವ್ಯವಸ್ಥೆ ಇಲ್ಲ. ಹಾಗಾಗಿ ಪ್ರತಿನಿಧಿತ್ವೇನ ಕೆಲವರನ್ನು ಕರೆದಾಗ ಮಾತ್ರ ಆ ಕಾರ್ಯಕ್ರಮದಲ್ಲಿ ನಡೆಯುವುದು ನಡೆಸುವುದು ಸಾಧ್ಯವಾಗತ್ತೆ. ಆ ದಿವಸ ಬರಲಿಕ್ಕಾಗೋದಿಲ್ಲ ಅಷ್ಟೇ ಹೊರತು ಮುಂದಿನ ದಿವಸಗಳಲ್ಲಿ ಎಲ್ಲರಿಗೂ ಕೂಡ ಮುಕ್ತ ಅವಕಾಶ ಇದೆ. ಅಷ್ಟೇ ಅಲ್ಲದೆ ಈ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯ ಸದಸ್ಯರು ಕೂಡ ಹಿರಿಯ ಹಿರಿಯ ಸದಸ್ಯರು ಕೂಡ ಇಲ್ಲಿಂದ ಹೋಗಿರತಕ್ಕಂತಹ ಆ ಸಂದೇಶ, ಈಗ ಯಾರು ಬರಬೇಡಿ, ಈಗ ಯಾರು ಬರಬೇಡಿ, ಮುಂದಿನ ದಿವಸಗಳಲ್ಲಿ ಬನ್ನಿ.
ಈಗ ಕೆ- ಕೆಲವರು ಸಚಿವರು, ಶಾಸಕ, ಶ- ಕೆಲ ಶಾಸಕರು ಏನು ಹೇಳ್ತಾ ಇದ್ದಾರೆ, ನಾವೆಲ್ಲ ಸಂಗ್ರಹ ಮಾಡಿ ದುಡ್ಡು ಕೊಟ್ಟಿದ್ವಿ, ನಮ್ಗೆ ಆಹ್ವಾನ ಸಿಕ್ಕಿಲ್ಲ. ಜಗದೀಶ್ ಶೆಟ್ಟರ್ ಹೇಳಿದಾರೆ, ನಾವು ಹ- ಹತ್ತು ಕೋಟಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಸಂಗ್ರಹ ಮಾಡಿ ಕೊಟ್ಟು ನನಗೂ ಆಹ್ವಾನ ಬಂದಿಲ್ಲ. ಲಕ್ಷ್ಮಣ ಸವದಿ ಹೇಳಿದ್ದಾರೆ, ನಾನು ಹತ್ತು ಲಕ್ಷ ಕೊಟ್ಟಿದ್ದೀನಿ, ನನಗೂ ಆಹ್ವಾನ ಬಂದಿಲ್ಲ ಅಂತ.
ಖಂಡಿತವಾಗಿಯೂ ದೊಡ್ಡ ಮೊತ್ತದ ಆ ದೇಣಿಗೆ ನೀಡಿದವರು ತುಂಬ ಮಂದಿ ಇದ್ದಾರೆ. ಅಷ್ಟು ಮಂದಿಯನ್ನು ಕರೆದು ಅಲ್ಲಿ ಕೂಡಿಸುವ ವ್ಯವಸ್ಥೆ ಇಲ್ಲ. ಹಾಗಾಗಿ ಪ್ರತಿನಿಧಿತ್ವೇನ ಕೆಲವರನ್ನು ಕರೆದಾಗ ಮಾತ್ರ ಆ ಕಾರ್ಯಕ್ರಮದಲ್ಲಿ ನಡೆಯುವುದು ನಡೆಸುವುದು ಸಾಧ್ಯವಾಗತ್ತೆ. ಆ ದಿವಸ ಬರಲಿಕ್ಕಾಗೋದಿಲ್ಲ ಅಷ್ಟೇ ಹೊರತು ಮುಂದಿನ ದಿವಸಗಳಲ್ಲಿ ಎಲ್ಲರಿಗೂ ಕೂಡ ಮುಕ್ತ ಅವಕಾಶ ಇದೆ. ಅಷ್ಟೇ ಅಲ್ಲದೆ ಈ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯ ಸದಸ್ಯರು ಕೂಡ ಹಿರಿಯ ಹಿರಿಯ ಸದಸ್ಯರು ಕೂಡ ಇಲ್ಲಿಂದ ಹೋಗಿರತಕ್ಕಂತಹ ಆ ಸಂದೇಶ, ಈಗ ಯಾರು ಬರಬೇಡಿ, ಈಗ ಯಾರು ಬರಬೇಡಿ, ಮುಂದಿನ ದಿವಸಗಳಲ್ಲಿ ಬನ್ನಿ.